ವಿವಾದದ ಕೇಂದ್ರ ಬಿಂದುವಾದ ಮಾಲ್ದಾರೆ ಗ್ರಾಮ ಪಂಚಾಯತಿ ಪೊಲೀಸರ ಬಿಗಿ ಬಂದೋಬಸ್ತ್ ನಡುವೆ ಪರ ವಿರೋಧದ ಪ್ರತಿಭಟನೆ. ಕಸ ವಿಲೇವಾರಿ ಘಟಕ ಆರಂಭಿಸುವಂತೆ ಪ್ರಬಲ ಹೋರಾಟ ನಡೆಸಿದ ಹೋರಾಟ ಸಮಿತಿಯ ಪದಾಧಿಕಾರಿಗಳು. ನಿಗದಿತ ಸ್ಥಳದಲ್ಲಿ ಘಟಕ ಆರಂಭಿಸದಂತೆ ಒತ್ತಾಯಿಸುತ್ತಿರುವ ಬಹುಜನ ಸಮಾಜವಾದಿ ಪಕ್ಷದ ಪದಾಧಿಕಾರಿಗಳು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು.
ಮಾಲ್ದಾರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಸಜಿ ಥೋಮಸ್ ಅವರು ಈ ಒಂದು ಭಾಗದಲ್ಲಿ ಉತ್ತಮ ಕಾರ್ಯಕ್ರಮಗಳನ್ನು ಅಳವಡಿಸಿ ಜನರ ಮನಸ್ಸಲ್ಲಿ ಅವರು ಕೂಡ ಬೇರೂರಿದ್ದಾರೆ. ಇವತ್ತು ಪ್ರತಿಭಟನೆಯ ನೇತೃತ್ವದಲ್ಲಿ ಕೂಡ ಅವರು ಭಾಗಿಯಾಗಿದ್ದಾರೆ. ಯಾವ ರೀತಿ ಇಲ್ಲಿ ಪ್ರತಿಭಟನೆ ಆಗ್ತಾಯಿದೆ, ಏನೇನು ವಿಚಾರಕ್ಕೆ ಆಗ್ತಾಯಿದೆ ಅನ್ನೋದನ್ನು ಸಜಿ ಥೋಮಸ್ರಿಂದ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಬನ್ನಿ, ಸಜಿ ಥೋಮಸ್ ಅವರು ಮಾತಾಡೋಣ.
ನಮಸ್ತೆ. ಇವತ್ತು ಒಂದು ಹತ್ತು ಹನ್ನೆರಡು ದಿನಗಳಿಂದ ಹತ್ತು ದಿನಗಳಿಂದ ಇಲ್ಲಿ ಒಂದು ಬಿ ಎಸ್ ಪಿ ಪಕ್ಷದವರು ಎಲ್ಲಿಂದೋ ಬಂದು ಇಲ್ಲಿ ಅಮಾಯಕರನ್ನು ಪಾಪ ಅವರಿಗೊಂದು ದಿನಗೂಲಿ ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟುಬಿಟ್ಟು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಹತ್ತು ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತೈದು ವರ್ಷಗಳಿಂದ ಈ ಮಾಲ್ದಾರೆ ಸಿದ್ದಾಪುರ ಭಾಗದಲ್ಲಿ ಒಂದು ಕಸ ವಿಲೇವಾರಿ ಘಟಕವಿಲ್ಲದೆ ಭಾಳ ಕಷ್ಟದಲ್ಲಿ ಮೂಗು ಮುಚ್ಚಿ ನಾವು ಓಡಾಡುವ ಪರಿಸ್ಥಿತಿ ಇತ್ತು. ಇವತ್ತು ಏನು ಸನ್ಮಾನ್ಯ ಗೌರವಾನ್ವಿತ ನಮ್ಮ ಒಬ್ಬ ಶಾಸಕರು, ಜನ ಮೆಚ್ಚುವ ಶಾಸಕರು, ಭಾಳ ಹೋರಾಡಿ ಸ್ಥಳೀಯ ಒಬ್ಬ ಬೆಳೆಗಾರರ ಮನವಿ ಮಾಡಿ ಅವರು ಇವತ್ತೊಂದು ಜನವಸತಿ ಅಲ್ಲದ ಪ್ರದೇಶದಲ್ಲಿ ಒಂದು ಎಕರೆ ಜಾಗವನ್ನು ಈ ಕಸವಾಲ ವಿಲೇವಾರಿ ಘಟಕಕ್ಕೆ ಐವತ್ತೈವತ್ತು ಸೆಂಟು ಜಾಗವನ್ನು ಸಿದ್ದಾಪುರ ಹಾಗೂ ಮಾಲ್ದಾರಿ ಪಂಚಾಯತಿಗೆ ನೀಡಿರ್ತಾರೆ. ಸರ್ಕಾರದಿಂದ ಹೋರಾಡಿ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ತಂದು ಈ ಒಂದು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಹೊರಟ ಇರುವ ಈ ಸಂದರ್ಭದಲ್ಲಿ ಎಲ್ಲಿಂದೋ ಒಂದು ಬಂದ ಒಂದು ಮಾಯಾವತಿ ಪಕ್ಷದ ಯಾವುದೋ ಒಂದು ಪಕ್ಷದವರು ಇಲ್ಲಿ ಅಮಾಯಕರನ್ನು, ಪಾಪ ಅವರಿಗೇನೂ ಗೊತ್ತಿಲ್ಲ, ವಿದ್ಯೆಯೂ ಇಲ್ಲ, ಆ ರೀತಿ ಒಂದು ಜನರಿಗೆ ದಿನಗೂಲಿಯಾಗಿ ಕೊಟ್ಟು ಇವತ್ತು ಸ್ವಲ್ಪ ದಿನಗಳಿಂದ ಇಲ್ಲಿ ಕೂತುಬಿಟ್ಟು ಸರ್ಕಾರಕ್ಕೆ ಹಾಗೂ ಸ್ಥಳೀಯ ಆಡಳಿತಕ್ಕೆ ಒಂದು ಕಪ್ಪೆ ಚುಕ್ಕೆ ಬರುವ ರೀತಿಯಲ್ಲಿ ಮಾತು ಮಾತನ್ನಾಡಿಕೊಂಡು ಪ್ರತಿಭಟಿಸ್ತಿದ್ದಾರೆ. ಅವರಿಗೆ ಇದರ ಸತ್ಯಾಂಶ ಏನು ಅಂತೇಳಿ ಅವರು ಮನವರಿಕೆ ಮಾಡಿಕೊಡಲಿಲ್ಲ. ಇವತ್ತು ಅಲ್ಲಿ ಜನವಸತಿ ಪ್ರದೇಶವಲ್ಲ, ಇಲ್ಲಿ ಸುತ್ತಮುತ್ತಲಿನ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಷಯಗಳು. ಅದೊಂದು ಒಂದೊಂದು ಮೂರು ಮನೆ ಅಕ್ಕಪಕ್ಕದಲ್ಲಿದೆ, ಅದು ಕನಿಷ್ಠ ನಾನ್ನೂರು ಮೀಟ್ರು ಅಂತರದಲ್ಲಿದೆ. ಯಾವುದೇ ಜನಗಳು ಆಡ ಓಡಾಡುವ ಒಂದು ಜಾಗವಲ್ಲ ಇದು. ಇದು ಕಸ ವಿಲೇವಾರಿಗೆ ಭಾಳ ಸೂಕ್ಷ್ಮವಾದ ಸೂಕ್ಷ್ಮವಾದ ಜಾಗ ಇದು. ಇದು ಕಸ ತಂದು ಹಾಗೆ ಗುಡ್ಡ ಸುರಿಯೋದಲ್ಲ, ಹಲವಾರು ಮಿಷಿನ್ಗಳಿಂದ ಹಲವಾರು ರೀತಿಯಲ್ಲಿ ಇದನ್ನು ಕಸ, ಒಣ ಕಸ ಹಾಗೂ ಹಸಿ ಕಸವನ್ನು ವಿಂಗಡಿಸಿ ಇದೊಂದು ಉತ್ತಮವಾದ ವ್ಯವಸ್ಥೆಗೆ ತರಲು ಪ್ರಯತ್ನ ಪಡ್ತಿದ್ದಾರೆ.
ಅದೇ ರೀತಿ ನಾವು ಇವತ್ತು ಇಷ್ಟು ದಿನ ನಾವು ನೋಡಿ ಇವತ್ತು ನಾವು ನಮ್ಮ ಈ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಸೇರಿ ಅದೇ ಜಾಗ ಸೂಕ್ತವೆಂದು ಮನವರಿಕೆ ಮಾಡಲಿಕ್ಕೆ ಇವತ್ತು ನಾವು ಆದಷ್ಟು ಅವರಿಗೆ ಮ ಫೋನಲ್ಲಿ ಮುಖಾಂತರ ನಾವು ಅವರಿಗೆ ಹೇಳಿದ್ದೀವಿ, ಈ ರೀತಿಯೆಲ್ಲ ಉತ್ತಮ ರೀತಿಯಲ್ಲಿ ಅದು ಆಯ್ತದೆ, ದಯವಿಟ್ಟು ಅದಕ್ಕೆ ತಡೆ ನಿಲ್ಲಬೇಡಿ, ಅದು ಆದರೆ ನಮಗೆ ಉತ್ತಮ ಎರಡು ಸಿದ್ದಾಪುರ ಹಾಗೂ ಮಾಲ್ದಾರಿಗೂ ಅಂತೇಳಿ ನಾವು ಕೆಲವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ.
ಆತ್ಮೀಯ ಸಂಗಾತಿ ಮಿತ್ರರೇ, ಈ ಒಂದು ಕಸ ವಿಲೇವಾರಿ ಘಟಕಕ್ಕೆ ಆಗ್ರಹಿಸಿ ನಡೆಯುತ್ತಿರುವಂತಹ ಈ ಹೋರಾಟದಲ್ಲಿ ಬಂದ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ
ಅಂಥವು ಮನವರಿಕೆ ಆಗಿದೆ ಅವರಿಗೆ, ಆದರೆ ಇವರ ಮುಖಂಡರೊಬ್ಬರು ಅವರನ್ನು ಬಿಡ್ತಾ ಇಲ್ಲ.
ಸ್ವಾಗತವನ್ನ ಬಯಸ್ತಾ,
ಆದ್ದರಿಂದ ನಾವು ಇವತ್ತು ಆಗಲೇ ಸಿ ಎಸ್ ಹಾಗೂ ಇ ಅವರಿಗೆ ಮನವಿಯನ್ನು ಕೊಟ್ಟು ನಾವು ನಮ್ಮ ಬೇಡಿಕೆಯನ್ನು ಅವರ ಮುಖಾಂತರ ಇಡ್ತೀವಿ.
ಈ ಒಂದು ಕಾರ್ಯಕ್ರಮದಲ್ಲಿ ಈಗ ನಮ್ಮ ಹಿರಿಯ.
ವೀಕ್ಷಕರೇ, ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಈಗಾಗಲೇ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದಿದ್ದಾರೆ. ಪ್ರತಿಭಟನಾಕಾರರ ಜೊತೆ ಚರ್ಚೆ ಮಾಡಿದ್ದಾರೆ. ಯಾವ್ಯಾವ ರೀತಿ ಚರ್ಚೆ ಮಾಡಿದ್ದಾರೆ ಮತ್ತು ಏನು ನಿರ್ಧಾರ ತಗೊಂಡಿದ್ದಾರೆ ಅನ್ನೋದನ್ನು ಕಾರ್ಯನಿರ್ವಹಣಾಧಿಕಾರಿಗಳ ಜೊತೆ ಮಾತಾಡೋಣ ಬನ್ನಿ. ಈಗ ನಾನು ಹೋಗ್ತಾ ಇದ್ದೀನಿ ಕಾರ್ಯನಿರ್ವಹಣಾಧಿಕಾರಿಗಳು. ಸರ್, ಪ್ರತಿಭಟನೆ ಈ ರೀತಿ ತಿರುವು ತಗೊಳ್ತಾ ಇದೆ, ಎರಡು ಕಡೆ ಕೂಡ ಪ್ರತಿಭಟನೆ.
ನೋಡು ಸರ್, ಈಗ ಮೊನ್ನೆ ಅವರು ಕೊಟ್ಟಂಥ ಏನು ಒಂದು ಪ್ರತಿಭಟನೆ, ಇಲ್ಲಿ ಕಸ ವಿಲೇವಾರಿ ಘಟಕ ಬೇಡ ಅಂತೇಳಿ ಒಂದು ಪ್ರತಿಭಟನೆ ಮಾಡಿ ಶನಿವಾರ ಕೊಟ್ಟಿದ್ರಲ್ಲ ನಮ್ಮ ಮನವಿ, ಸಿ ಒ ಸರ್ಗೆ ಅದನ್ನ ಕಳಿಸಿ ಆಗಿದೆ. ಸಿ ಒ ಸರಿಂದ ಸ್ಪಷ್ಟವಾದ ನಿರ್ದೇಶನ ಬರಬೇಕು. ಅದೇ ರೀತಿಯಲ್ಲಿ ಈಗ ಘಟಕ ಇಲ್ಲಿ ಬೇಕಂತೇಳಿ ಒಂದು ಪ್ರತಿಭಟನೆ ನಡೀತಾ ಇದೆ. ಇವರ ಮನವಿ ಸಹ ಸಿ ಒ ಸರ್ಗೆ ಅವರು ಅಡ್ರೆಸ್ ಮಾಡಿ ಕೊಟ್ಟಿದ್ದಾರೆ. ಇದನ್ನು ಸಹ ಸಿ ಒ ಸರ್ ಗಮನ ತಂದು ಸಿ ಒ ಸರ್ ಮಾರ್ಗದರ್ಶನ ಕೊಡ್ತಾರೆ. ಅದರ ಪ್ರಕಾರ ನಾವು ಮುಂದುವರಿತೀವಿ ಸರ್.
ಅಲ್ಲ, ಈಗಾಗಲೇ ಎರಡು ಕಡೆ ಪ್ರತಿಭಟನೆ ಆಗ್ತಿರೋದ್ರಿಂದ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆದರೆ ಏನು ಸರ್?
ಅದೇ ಸರ್, ಅದಕ್ಕೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ಮಾಡಿದೆ ಸರ್. ಇನ್ನು ಇದನ್ನು ಅಷ್ಟೇ ನಾವು ಅಷ್ಟೇ ಮೇಲಧಿಕಾರಿ ತಿಳಿಸಿ ಅವರಿಂದ ಏನು ಕ್ರಮ ಆಗುತ್ತೆ, ಇದು ಯಾವ ಥರ ಮಾಡಬೇಕಂತ ಹೇಳಿ ನನಗೆ ಅಷ್ಟರ ಬಗ್ಗೆ ನಾನು ಒಂದು ಡಿಸಿಷನ್ ಟೇಕಿ ಟೇಕಿಂಗ್ ಅಥಾರಿಟಿ ಅಲ್ಲ. ಮೇಲಧಿಕಾರಿಗೆ ಗಮನ ತಂದು ಅವರಿಂದ ಒಂದು ಅಭಿಪ್ರಾಯ ಪಡೆದು ಮುಂದುವರಿಬೇಕಾಗತ್ತೆ ಸರ್.
ಸರ್, ಈಗ ವೈಜ್ಞಾನಿಕ ರೀತಿಯಲ್ಲಿ ಕಸ ವಿಲೇವಾರಿ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಅದಕ್ಕಾಗಿ ವಿಶೇಷ ಅನುದಾನ ಕೇಂದ್ರ ಮತ್ತು ರಾಜ್ಯದಿಂದ ಇದೆ.
ಇಲ್ಲ ಸರ್, ಈಗ ನಮ್ಮ ಸ್ವಚ್ಛ ಭಾರತ ಫಿಫ್ಟೀನ್ ಫೈನಾನ್ಸಲ್ಲಿ ಮಾಡ್ಬೋದು, ನರೇಗಾ ಯೋಜನೆಯಲ್ಲಿ ಮಾಡ್ಬೋದು. ಯಾವ್ದಾದ್ರು ಒಂದು ಯೋಜನೆಯಲ್ಲಿ ಮೀಸಲು ಇರಿಸ್ಕೊಂಡು ಮಾಲ್ದಾರಿಗೆ ಬೇರೆ ಘಟಕ, ಸಿದ್ದಾಪುರಕ್ಕೆ ಬೇರೆ ಬೇರೆ ಘಟಕ, ಅವರ ಅನುದಾನದಲ್ಲಿ ಅವರು ಮೀಸಲು ಇರಿಸ್ಕೊಂಡು ಮಾಡ್ಬೋದು. ಈಗ ಒಂದ್ಸರಿ ಇದರ ಪ್ರ ಇದೊಂದು ಈ ಗೊಂದಲದ ಪರಿಹಾರ ಆದರೆ ಇಮಿಡಿಯೇಟಾಗಿ ಅವ್ರ ಕ್ರಿಯೆ ಸೇರಿಸ್ಕೊಂಡು ಫಿಫ್ಟೀನ್ ಫೈನಾನ್ಸ್ ತಪ್ಪಿದ್ರೆ ನರೇಗಾ ಸೇರಿಸ್ಕೊಂಡು ಘಟಕ ಮಾಡ್ಬೋದು. ಘಟಕ ಮಾಡೋದು ತುಂಬ ವೈಜ್ಞಾನಿಕವಾಗುತ್ತೆ ಸರ್. ಅದು ಕ್ವ ಅಂದರೆ ಒಂದು ಗೋಡೌನ್ ಟೈಪ್ ಆಗುತ್ತೆ, ಸುತ್ತಮುತ್ತ ಗೋಡೆ ಎತ್ತರ ಇರ್ತಾರೆ, ಸಪ್ರೇಟ್ ಸಪ್ರೇಟ್ ಕಂಪಾರ್ಟ್ಮೆಂಟ್ಸ್ ಮಾಡ್ತಾರೆ. ಅದರಲ್ಲಿ ಬೇರೆ ಬೇರೆ ಏನು ತ್ಯಾಜ್ಯಗಳಿದೆ, ಇದು ಡ್ರೈ ವೇಸ್ಟ್ ಅಂತ ಹೇಳ್ತಾರಲ್ಲ, ಬೇರೆ ಬೇರೆ ವಿಂಗಡಣೆ ಮಾಡಿ ಕಾ ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಸುರಿಯೋದಾಗಲಿ ಗುಂಡಿ ತೆಗೆದು ಮುಚ್ಚುವಂಥ ಹೂಳುವಂಥ ವ್ಯವಸ್ಥೆಗಳು ಆಗೋದಿಲ್ಲ.
ಅಲ್ಲ ಸರ್, ದಾನಿಗಳು ಸ್ವತಃ ಒಂದು
ಅವರು ಹೌದು ಸರ್, ಆಸಕ್ತಿ ಇಟ್ಟು ಒಂದು ಇಲ್ಲಿ ಒಂದು ಈ ಥರ ಪರಿಸರ ಅನಿರ್ಮೂಲನೆ ಆಗಬಾರ್ದು, ಅವ್ರು ಸಿದ್ದಾಪುರದ ಪ್ರಾಬ್ಲಮ್ ಕಂಡಿದ್ದಾರೆ. ಸೊ ಆದ ಕಾರಣ ಸಿದ್ದಾಪುರ ಮಾದರಿ ಸೇರಿಸಿ ಜಾಗ ಕೊಟ್ಟಿದ್ದಾರೆ, ಅವ್ರದ್ದೇ ಜಾಗ ಅವ್ರು ಪರ್ಚೇಸ್ ಲ್ಯಾಂಡ್ ಕೊಟ್ಟಿದ್ದಾರೆ ಸರ್. ಸಿ ಒ ಬಂದರೆ
ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಕೊಡಗು ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದಿದ್ದಾರೆ. ಇಲ್ಲಿ ಆ ಪ್ರತಿಭಟನಾಕಾರರನ್ನು ಕೂಡ ಮಾತಾಡಿಸಿದ್ದಾರೆ, ಮನವಿಯನ್ನು ಕೂಡ ಸ್ವೀಕಾರ ಮಾಡಿದ್ದಾರೆ. ಇವರ ನಿರ್ಧಾರಗಳು ಯಾವ ರೀತಿ ಇರ್ತದೆ ಅನ್ನೋದನ್ನು ಸಿ ಒ ಅವರಿಂದನೇ ತಿಳ್ಕೊಳ್ಳೋಣ ಬನ್ನಿ.
I think one acre ಜಮೀನು, one acre nine cents gift deed ಮೂಲಕ ನಮಗೆ ಜಮೀನು ಬಂದಿದೆ ಅದು ಕಸ ವಿಲೇವಾರಿ ಘಟಕ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ.
One acre nine cents sir.
ಸದ್ಯಕ್ಕೆ ನಾವು ಈಗ ಆ್ಯಕ್ಷನ್ ಪ್ಲ್ಯಾನ್ ಅದೆಲ್ಲ ನಾವು ಏನೂ ಕೆಲಸ ಸೇರಿಸಿಲ್ಲ. ಈಗ ತಮ್ಮಲ್ಲಿ ಗೊತ್ತಿದೆ ಕಿ ಅದು ಬೇರೆ ಬೇರೆ ಪಕ್ಷದಿಂದ ಡಿಮ್ಯಾಂಡ್ ಅವರು ಕೊಟ್ಟಿದ್ದಾರೆ. ಒಂದು ಪಕ್ಷ ಅವರು ಮಾಡಬೇಕು ಅಂತ ಅವರು ಹೇಳ್ತಿದ್ದಾರೆ, ಒಂದು ಪಕ್ಷ ಅವರು ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಬಟ್ ಈಗ ಸದ್ಯಕ್ಕೆ ನಮಗೆ ಯಾವ ಪರ್ಪಸ್ಗೆ ಅದು ಜಮೀನು ಬಂದಿದೆ ಅದೇ ಪರ್ಪಸ್ಗೆ ನಾವು ಯೂಸ್ ಮಾಡ್ಬೋದ ಮಾಡಬಹುದು ಅಂತ ಒಂದು ಷರತ್ತುಗಳು ಇದೆ. ಅದೆಲ್ಲ ನಾವು ಅದು ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಬೇಕು ಇದೆಲ್ಲ. ಮತ್ತು ಇದು ಸ್ವಚ್ಛ ಭಾರತ್ ಮಿಷನ್ ಒಳಗೆ ನಾವು ಪೂರ್ತಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ದೊಡ್ಡ ದೊಡ್ಡದು ಪ್ರಾಜೆಕ್ಟ್ ಮಾಡ್ತಾಯಿದ್ದೀವಿ. ಸಪೋಸ್ ಉದಾಹರಣೆಗಾಗಿ ಬಿಟ್ಟಂಗಾಲಲ್ಲಿ ನಾವು ಮಟೀರಿಯಲ್ ರಿಕವರಿ ಫೆಸ್ ಫೆಸಿಲಿಟಿ ಮಾಡ್ತಾಯಿದ್ದೀವಿ. ಅದರಲ್ಲಿ ಏನು ಡ್ರೈ ವೇಸ್ಟ್ ಕಲೆಕ್ಷನ್ ಆಗ್ತಾಯಿದೆ ಅದು ಎಲ್ಲ ನಾವು ಕಲೆಕ್ಟ್ ಮಾಡಿ ಮತ್ತು ಅದನ್ನು ಪ್ರೊಸೆಸ್ ಮಾಡಿ ಬೇರೆ ಬೇರೆ ಜಾಗಕ್ಕೆ ನಾವು ಸೇಲ್ ಮಾಡ್ತೀವಿ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಇದು ಜೊತೆಗೆ ಶುಂಠಿಕೊಪ್ಪ ಅಲ್ಲಿ ಎಫ್ ಎಸ್ ಟಿ ಪಿ ಕೂಡ ನಾವು ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ, ಫೀಕಲ್ ಸ್ಲಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್. ಜೊತೆಗೆ ಈಗ ಪ್ಲಾಸ್ಟಿಕ್ ವೇಸ್ಟ್ ಮ್ಯಾನೇಜ್ಮೆಂಟ್ ನಾವು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀವಿ. ಇದು ಎಲ್ಲರಿಗೂ ಎಲ್ಲರ ಜನರ ಸ್ವಾಸ್ಥ್ಯ ಸ್ವಾಸ್ಥ್ಯ ಮತ್ತು ಆರೋಗ್ಯ ಚೆನ್ನಾಗಿ ಆಗಬೇಕು ಅಂತ ಒಂದು ಸ್ಕೀಮ್ ಇದೆ.
ಅಲ್ಲ, ಪ್ರಮುಖವಾಗಿ ಈ ಪ್ರದೇಶದಲ್ಲಿ ಸರ್ ಎರಡೂ ಕೂಡ ಪ್ರತಿಭಟನೆಗಳಾಗ್ತಾಯಿದೆ, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ಬೋದು.
ಹಾಂ ಹಾಂ ಹೌದು.
ತಾವು ಹಿರಿಯ ಅಧಿಕಾರಿ ಇದ್ರಿ, ಇಲ್ಲಿ ಪ್ಲಾಂಟ್ ಮಾಡ್ತೀರಾ ಇಲ್ವಾ?
ಹಾಂ, ಅದಕ್ಕೆ ನಾವು ಈಗ ಡಿಮಾಂಡ್ ಬಂತಲ್ಲ, ನಮ್ಮ ಡೆಮೋಕ್ರಸಿಯಲ್ಲಿ ಎಲ್ಲರಿಗೂ ಕೇಳಬೇಕಲ್ಲ, ಎಲ್ಲರಿಗೂ ಕೇಳಬೇಕು. ಬಂದರೆ ನಾನು ಅವ್ರಿಗೆ ಮತ್ತು ಇವರಿಗೆ ಇಬ್ಬರು ಜ ಪಕ್ಷಕ್ಕೆ ನಾನು ಒಂದು ಜಾಯಿಂಟ್ ಮೀಟಿಂಗ್ ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ ಈಗ.
ಮೀಟಿಂಗ್ ಒಂದು ಅರೇಂಜ್ ಮಾಡ್ತೀರಾ
ಹಾಂ, ಮೀಟಿಂಗ್ ಮಾಡಿ ಏನಾದರೂ ನ್ಯೂಟ್ರಲ್ ದಾರಿ ನಾವು ಮುಂದೆಗೆ ತಗೊಳ್ತೀವಿ.
ಸರ್? ಈಗ ಬೇರೆ ಕಡೆ ಎಲ್ಲಿಯೂ ಕೂಡ ಜಾಗ ಸಿಗ್ತಾ ಇಲ್ಲ, ಒಂದು ದಾನಿ ಸ್ವತಃ ಮುಂದೆ ಬಂದು ಜಾಗ ಕೊಡ್ತಾ ಇದ್ದಾರೆ. ಇದನ್ನ ಸದ್ಬಳಕೆ ಮಾಡೋದ್ರಲ್ಲಿ ಇಲಾಖೆಗಳೇನೋ ನಿರ್ಲಕ್ಷ್ಯ ಮಾಡ್ತಿದ್ಯಾ ಅಂತ?
ಅದಕ್ಕೆ ನಮ್ಮ ಪೂರ್ತಿ ನೂರೆರಡು ಗ್ರಾಮ ಪಂಚಾಯತ್ ಕೊಡಗು ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ತೊಂಬತ್ತು ಗ್ರಾಮ ಪಂಚಾಯತಲ್ಲಿ ಈಗಾಗಲೇ ಘಟಕ ಇದೆ. ಅಲ್ಲಿ ಏನೂ ಸಮಸ್ಯೆ ಆಗ್ತಾ ಇಲ್ಲ. ಅದು ಕೂಡ ನಾವು ಒನ್ ಲರ್ನಿಂಗ್ ಟ್ರಿಪ್ ಅಂತ ಕೂಡ ಪ್ಲ್ಯಾನ್ ಮಾಡ್ತೀವಿ. ಯಾರಿಗೆ ಸಮಸ್ಯೆ ಇದೆ ಅವರಿಗೆ ತೋರಿಸ್ತೀವಿ. ಏನಾದರೂ ಸ್ವಲ್ಪ ಒಂದು ಮೀಟಿಂಗ್ ಮಾಡಿದ ನಂತರ ಇದು ಎಲ್ಲ ಫೈನಲ್ ತೀರ್ಮಾನ ಆಗುತ್ತೆ.
Thank you.
ಧಿಕ್ಕಾರ, ಪೇಮೆಂಟ್ ಗಿರಾಕಿಗೆ ಹೇಳಿ ಧಿಕ್ಕಾರ, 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 ಪೇಮೆಂಟ್ ಗಿರಾಕಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ, ಪೇಮೆಂಟ್ ಗಿರಾಕಿಗೆ ಧಿಕ್ಕಾರ, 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 ಬಿ ಎಸ್ ಪಿಗೆ ಧಿಕ್ಕಾರ. ಆಗಲೇಬೇಕು, ಆಗಲೇಬೇಕು, ವೈಜ್ಞಾನಿಕ ಕಸ ವಿಲೇವಾರಿ ಆಗಲೇಬೇಕು.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.